ಹೊಳೆನರಸೀಪುರ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಬಿಎಸ್ಪಿ ತಾಲೂಕು ಘಟಕ ವತಿಯಿಂದ ಪ್ರತಿಭಟನೆ ನಡೆಸಿದರು. 2013-14ರಲ್ಲಿ ರೂಪಿಸಿದ ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಕಾಯ್ದೆಯಡಿ ರಾಜ್ಯ ಯೋಜನಾ ವೆಚ್ಚದ ಒಂದು ಭಾಗವನ್ನು ಮೀಸಲಿಡುವ ಅವಕಾಶ ಕಲ್ಪಿಸಿದೆ. ಈ ಯೋಜನೆಯು ಪರಿಶಿಷ್ಟ ಜಾತಿ, ವರ್ಗಗಳ ಅಭಿವೃದ್ಧಿಗೆ ಪೂರಕವೆಂದು ಆಶಾಭಾವನೆ ಇತ್ತು. ಆದರೆ ಕರ್ನಾಟಕ ರಾಜ್ಯವನ್ನಾಳಿದ ಸರ್ಕಾರಗಳು ಈ ಅಧಿನಿಯಮದ ಆಶಯಗಳನ್ನು ಜಾರಿ ಮಾಡದೆ ಗಾಳಿಗೆ ತೂರಿದೆ ಎಂದು ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಹರೀಶ್ ಹತ್ನಿ ಟೀಕಿಸಿದರು. ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ಬಿಎಸ್ಪಿ ಉಪಾಧ್ಯಕ್ಷ ಗಂಗಾಧರ್ ಬಹುಜನ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ವರ್ಗಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟಿರುವ ಕೋಟ್ಯಂತರ ರೂಪಾಯಿ ಹಣವನ್ನು ದುರ್ಬಳಕೆ ಮಾಡಿಕೊಂಡ ಬಗ್ಗೆ ಸರ್ಕಾರಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ರಾಜ್ಯಪಾಲರಿಗೆ ಮಾಡಿಕೊಂಡ ಮನವಿಯನ್ನು ಗ್ರೇಡ್ 2 ಪ್ರಭಾರ ತಹಶೀಲ್ದಾರ್ ಲೋಕೇಶ್ ಅವರಿಗೆ ಮನವಿ ಮಾಡಿ ಮಾತನಾಡಿದರು. ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಯೋಜನೆಯ ಮೀಸಲು ಹಣವನ್ನು ದುರ್ಬಳಕೆ ಮಾಡಿರುವವರ ವಿರುದ್ಧ ಕಾನೂನು ಅಡಿಯಲ್ಲಿ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಒತ್ತಾಯಿಸಿದರು. ಬಿಎಸ್ಪಿ ತಾಲೂಕು ಅಧ್ಯಕ್ಷ ತಾರೇಶ್ ಎಚ್.ಎಸ್., ಮುಖಂಡರಾದ CG Somashekar, Harish Tatanahalli, Shivamma D, Yashwant Kumar LR, Hemanth Kumar BK ಹಾಗೂ ಇತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಬಂಧುಗಳೇ, ಇವತ್ತಿನ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಚುನಾವಣಾ ಪೂರ್ವದಲ್ಲಿ ನಾವು ಸಂವಿಧಾನ ಪರ, ಮೀಸಲಾತಿಯ ಪರ, ದಲಿತ ಪರ, ಹಿಂದುಳಿದವರ ಪರ ಅಂತ ಸುಳ್ಳು ಭರವಸೆಗಳನ್ನ ನೀಡಿ ಈ ಸಮಾಜಗಳಿಂದ ಶೇಕಡ 90% ಮತಗಳನ್ನ ಪಡೆದು ಸರ್ಕಾರ ರಚನೆ ಮಾಡಿ, ಸರ್ಕಾರ ಆದ ನಂತರ ಸನ್ಮಾನ್ಯ ಸಿದ್ದರಾಮಯ್ಯನವರು ಚುನಾವಣೆ ಪೂರ್ವದಲ್ಲಿ ಕೊಟ್ಟ ಭರವಸೆಗಳನ್ನ ಈಡೇರಿಸದಿರಲಿ ಅಥವಾ ಅವರು ಜನಸಾಮಾನ್ಯರಿಗೆ ನೀಡದಿರಲಿ, ಇಲ್ಲಿ ತನಕ ನಮಗೆ ಸಾಂಪ್ರದಾಯಿಕವಾಗಿ ಸಂವಿಧಾನದತ್ತವಾಗಿ ಸಿಗ್ತಕ್ಕಂಥ ಕೆಲವು ಸವಲತ್ತುಗಳನ್ನು ಕೂಡ ದಲಿತರಾಮಯ್ಯ ಅಂತ ಕರೆಸ್ಕೊಳ್ತಿರ್ತಕ್ಕಂಥ ಸಿದ್ದರಾಮಯ್ಯ, ಅನ್ನರಾಮಯ್ಯ ಅಂತ ಕರೆಸ್ಕೊಳ್ತಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಅಖಂಡ ಈ ಸಮಾಜಕ್ಕೆ ಅನ್ಯಾಯನ ಎಸಗಿದೆ. ಅದು ಹೇಗಪ್ಪ ಅಂದ್ರೆ, ನೀವು ಗಮನಿಸೋದು, SCP TSP ಅಂತ ಹಣ ಏನು ಇವತ್ತು SC ST ಅಭಿವೃದ್ಧಿಗೆ ಮೀಸಲಾದಂತ ಹಣ ಇವತ್ತು ಈ ಸಮಾಜಗಳಿಗೆ ಮೋಸ ಮಾಡುವ ಉದ್ದೇಶ ಇಟ್ಕೊಂಡು ಅಥವಾ ದಲಿತರ ವೇಷ ಹಾಕೊಂಡಿರ್ತಕ್ಕಂಥ, ದಲಿತ ವೇಷ ಹಾಕಿ ಸರ್ಕಾರ ಮಾಡ್ತಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಬಂದು ಸುಮಾರು 1.5 ಲಕ್ಷ ಜನಕ್ಕೆ ಇವತ್ತು ನಮಗೆ ಸಿಗಬೇಕಾದ.
25,000 ಕೋಟಿ ಹಣ ಇವತ್ತು ಒಂದೇ ಕಾರ್ಯಕ್ರಮಗಳಿಗೆ ಬಳಸೋದ್ರ ಮೂಲಕ ನೇರವಾಗಿ ಇವತ್ತು SC ST ಸಮಾಜಕ್ಕೆ ಇವತ್ತು ಅನ್ಯಾಯನ ಮಾಡ್ತಾ ಇದ್ದಾರೆ ಸನ್ಮಾನ್ಯ.